ಪ್ರಾಡಕ್ಟೇ ಅಲ್ಲ, ಫ್ರಾಡ್ ಆಗಿದೆ ನನಗೆ. ಈ ಪ್ರಾಡಕ್ಟು ನಂದಲ್ಲ, ಆರ್ಡರ್ ಮಾಡಿದ್ದು. ಹಾಗೆಲ್ಲ ಆಗಿದೆ. ಸ್ವಲ್ಪ ನೋಡಿಕೊಂಡು ಎಲ್ಲ ನೋಡಿಕೊಂಡೇ ತೊಗೊಂಡ್ರು ಸಹ ಹೀಗೆ ಆಗುತ್ತೋ. ಎಲ್ಲ ನೋಡ್ಕೊಂಡೆ ತಗೊಂಡಿದ್ರೆ ಇನ್ನು ಹೆಂಗೆ? ಹಲೋ, ನಮಸ್ಕಾರ. ಇವತ್ತು ನಾನು Meeshoದಿಂದ ಒಂದು ಪ್ರಾಡಕ್ಟನ್ನು ಬೈ ಮಾಡಿದ್ದೇನೆ. ಅದೇನಂತೇಳಿ ಹೇಳಿ ನಾನಿವಾಗ ಓಪನ್ ಮಾಡಿ ತೋರಿಸ್ತೇನೆ. ನಂಗೆ ಗೊತ್ತುಂಟು ಅದನ್ನ ಏನು ಆರ್ಡರ್ ಮಾಡಿದೆ ಅಂತ. ಎಂತಕ್ಕಂದ್ರೆ ಅದು ನಾನೇ ಆರ್ಡರ್ ಮಾಡಿರುವಂಥದ್ದು, ಹಾಗಾಗಿ ನನಗೆ ಗೊತ್ತುಂಟು. ಬಟ್ ಅದು ಹೆಂಗೆ ಬಂದಿದೆ, ಹೆಂಗೆ ಬೇಕತ್ತೆ, ಏನು ಏನು ಎಂತ ಎಂಥದ್ದು ನಂಗೆ ಗೊತ್ತಿಲ್ಲ. ಈಗ ಓಪನ್ ಮಾಡಿ ನಾನು ನೋಡ್ತೇನೆ, ಬನ್ನಿ. ಇದೇ ನೋಡಿ ನಾನು ಆರ್ಡರ್ ಮಾಡಿರುವಂಥದ್ದು ಪ್ರಾಡಕ್ಟು. ಇದು ನಾನು ಇವಾಗ ಓಪನ್ ಮಾಡ್ತೆ. ಇದನ್ನು ಓಪನ್ ಮಾಡೋದು ಕತ್ರಿನೇ ಬೇಡ, ಹಿಂಗಂದರೆ ಸರಿ ಬರುತ್ತೆ. ತಡಾ! ಅಯ್ಯ, ನಾನು ಬೇರೆ ಕಲರಲ್ಲಿ ಆರ್ಡರ್ ಮಾಡಿದ್ದೆ. ಇದು ನಾನು ಆರ್ಡರ್ ಮಾಡಿರುವ ಕಲರ್ ಅಲ್ಲ. ನೋಡುವ ಹೆಂಗೆ ಬಂದಿದ್ದಂತ ನೋಡುವ. ಚಂದ ಇದ್ದಂಗೆ ಇತ್ತಪ್ಪ. ಇದು ನಾನು ಆರ್ಡರ್ ಮಾಡಿರುವಂಥದ್ದು ಬಟ್ಟೆ ಚೆನ್ನಾಗಿದೆ ನೋಡಿ. ಓಪನ್ ಮಾಡ್ತೆ ಫುಲ್ಲು. ಇದು ಇದರದ್ದು ಟಾಪು. ಇದು ಟಾಪು. ಓಕೆ, ಅಡ್ಡಿ ಇಲ್ಲ, ಪ್ರಾಬ್ಲಮ್ ಇಲ್ಲ. ಆದರೆ ಕಲ್ಲರು ಮಾತ್ರ ನಾನು ಆರ್ಡರ್ ಮಾಡಿದಲ್ಲ. ಅಂದರೆ ನಾನು ಇದರಲ್ಲೇ ಸ್ವಲ್ಪ ಬ್ರೈಟ್ ಆರ್ಡರ್ ಮಾಡಿದ್ದೆ, ಇದು ಸ್ವಲ್ಪ ಡಲ್ ಹೊಡಿತಿತ್ತು, ಬಟ್ ಚೆನ್ನಾಗಿದೆ. ಮತ್ತು ಇದರಲ್ಲಿ ಕಿಸೆ ಇದೆ. ನನಗೆ ಕಿಸೆ ಇದ್ದರೆ ಖುಷಿ ಆಗುತ್ತು, ಮೊಬೈಲೆಲ್ಲ ಇಡ್ಬೋದಲ್ಲ ಅಂತ. ಇದರಲ್ಲಿ ಕಿಸೆ ಸಹ ಇದೆ. ಇದು ಚೆನ್ನಾಗಿದೆ. ಇದರ ವೇಲ್ ಹೇಗಿದೆ? ಇದು ವೇಲು ಬಾರ್ಡರ್ ಎಲ್ಲ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಬಾರ್ಡರ್. ಮತ್ತು ಇದು ಕುಚ್ಚು ಸಹ ಇದೆ. ಇದು ಚೆನ್ನಾಗಿದೆ. ಫುಲ್ ಓಪನ್ ಮಾಡಿದೆ. ಶಾಲು ಶಾಲು ಜಾಸ್ತಿ ಉದ್ದ ಇಲ್ಲ, ಉದ್ದ ಹಾಂ ಉದ್ದನೂ ಇದೆ, ಓಕೆ. ಬಟ್ ಅಗಲ ಇಲ್ಲ ಅಷ್ಟೇ. ನನಗೆ ಸಾಕು, ಚೆನ್ನಾಗಿದೆ. ಓವರಾಲ್ ಡ್ರೆಸ್ ಚೆನ್ನಾಗಿದೆ. ನಾನು ಇದನ್ನು ಹಾಕಿ ತೋರಿಸ್ತೆ. ಇದು ಇನ್ನೊಂದು ಪಾರ್ಸೆಲ್ಲು. ಇದನ್ನು ಸಹ ಓಪನ್ ಮಾಡಿ ಹೆಂಗಿದೆ ಅಂತ ಹೇಳ್ತೀನಿ. ಓ, ನಂಗೆ ಆಗ್ತಾ ಇದು, ನಂಗೆ ಆಪುಡ್ ಡೌಟ್ ಆಗಲೂ ಬಹುದು, ಬಟ್ ಫುಲ್ ಹಿಂಗಾಗತ್ತೆ. ಒಂದು ಸೈಜ್ ಸ್ಮಾಲ್ ಆಯಿತಾ ಅಂತ. ಓಕೆ, ಚೆನ್ನಾಗಿದೆ.
ಇದನ್ನು ಅಷ್ಟೇ ವೇರ್ ಮಾಡಿ ಆಮೇಲೆ ತೋರಿಸ್ತೆ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಅಕ್ಷತಾ. ಇವತ್ತು Meeshoದಿಂದ ನಂದು 3 ಪ್ರಾಡಕ್ಟು ರಿಸೀವ್ ಆಗಿದೆ. ಇದರಲ್ಲಿ ಏನಿದೆ ಅಂತ ಹೇಳಿ ನನಗೆ ಮರ್ತೋಯ್ತು, ಅಷ್ಟು ಲೇಟ್ ಬಂದಿದ್ದು. ಸ್ವಲ್ಪ ನಾನು ಸಹ ಸ್ವಲ್ಪ ಬೇಗ ಮರಿತೇನೆ. ಇದನ್ನು ಫಸ್ಟ್ ಓಪನ್ ಮಾಡಿ ಕಾಂಬ ಎಂತ ಇತ್ತಂತ ಹೇಳಿ. ಇದೊಂದು ನಾನು ಇದು ಆರ್ಡರೇ ಮಾಡಿಲ್ಲ, ನಾನಿದು ಆರ್ಡರೇ ಮಾಡಿಲ್ಲ. ಎಬೇ, ನಾ ಈ ಪ್ರಾಡಕ್ಟನ್ನು ಆರ್ಡರೇ ಮಾಡಲ. ಶೇ, ಫ್ರಾಡ್ ಮರಿ. ಇದು ನಂಗೆ ಎರಡನೇ ಸಲ ಆಗ್ತಿರೋದು. ಲಾಸ್ಟ್ ಈ ಸಲ ಆದರೂ ಒಂದು ಒಳ್ಳೆ ನೆಕ್ ಪೀಸ್ ಆದರೂ ಕಳಿಸಿಕೊಟ್ಟಿರು. ಲಾಸ್ಟ್ ಟೈಮ್ ಬರೀ ಮುಲ್ತಾನಿ ಮಿಟ್ಟಿ ಇತ್ತು, ಅದು ಇಟ್ಕೊಂಡು ನಾನೇನು ಮಾಡಲಿ. ಚೆನ್ನಾಗಿದೆ, ಬಟ್ ಇದು ನಾನು ಆರ್ಡರ್ ಮಾಡಿದ್ದಲ್ಲ. ನಾನು ಬೇರೆ ಟ್ರೆಡಿಷ್ನಲ್ ಲುಕ್ ಇದ್ದು ಚೋಕರ್ ಪೀಸು ಆರ್ಡರ್ ಮಾಡಿದ್ದೆ. ಇದು ಚೆನ್ನಾಗಿದೆ, ಆದರೆ ಇದು ನಾನು ಆರ್ಡರ್ ಮಾಡಿದ್ದು ಅಲ್ಲವೇ ಅಲ್ಲ. ಆ್ಯಂಡ್ ಇದು ನಂಗೆ ಹೋಗೋದು ಇಲ್ಲ ತಲೆ, ನನ್ನ ತಲೆಗಿಂತ ತೀರಾ ಚಿಕ್ಕದಿದೆ ಇದು. ಯಬ್ಬಾ, ವಾಹ್, ಚಂದ ಕಾಣಿಸುತ್ತೆ. ಇದು ನಾನು ಆರ್ಡರ್ ಮಾಡಿದಲ್ಲ. ಇದು ಸಹ ಅಷ್ಟೇ, ಒಂದು ನೆತ್ತಿ ಬೊಕ್ತಲ್ಲಿ ಕೊಟ್ಟಿದ್ದಾರೆ. ಒಳ್ಳೆ ಪ್ರಾಡಕ್ಟ್ ಇಲ್ಲ ಇದು, ಕಿವಿದ್ದು. ಇದಂತೂ ಕಟ್ಟಾಗೋ ಥರ ಇದೆ. ನೋಡೋಣ, ಇದು ನಾನು ರಿಟರ್ನ್ ಮಾಡ್ತೇನೆ. ಇದು ನಾನು ಆರ್ಡರ್ ಮಾಡಿದ್ದು ಅಲ್ವೇ ಅಲ್ಲ. ಅವ್ರು ಕಳಿಸಿಕೊಟ್ಟಿರಲ್ಲ, ಒಂದ್ಸಲ ಇಟ್ಟು ನೋಡುವ. ಚಂದ ಕಾಣಿಸುತ್ತೆ, ಅಡ್ಡಿಲ್ಲ. ಬಟ್ ಇದು ನಾನು ಆರ್ಡರ್ ಮಾಡಿದ್ದಲ್ಲ, ನಂಗೆ ಅದೇ ಬೇಕು. ನಾನು ಏನು ಆರ್ಡರ್ ಮಾಡಿದ್ದೀನಿ ಅದೇ ಬೇಕು. Meeshoದಿಂದ ಎರಡನೇ ಸಲ ನನಗೆ ಫ್ರಾಡ್ ಆಗಿದೆ. ನೆಕ್ಸ್ಟ್ ಟೈಮ್ ಫ್ರಾಡ್ ಆದರೆ ನೋಡುವ ಏನು ಮಾಡೋದಂತ. ಅಬ್ಬಾ ದೇವಾ, ಚೆನ್ನಾಗೇ ಇದೆ ಅಂಥದ್ದೆಂತ ಇಲ್ಲ, ಆದರೂ ಸಹ ನಮಗೆ ಯಾಕೆ ಇನ್ನೊಬ್ರದ್ದು. ಇದು ಎರಡನೇ ಪ್ರಾಡಕ್ಟು. ಎಲ್ಲ ಒಟ್ಟಿಗೆ ಬಂದಿತ್ತು. ಎಲ್ಲವೂ ಫ್ರಾಡ್ ಆದರೆ ಗಮ್ಮತ್ತತ್ತು. ಓಪನ್ ಮಾಡ್ತೆ. ಇದು ಮೆಟೀರಿಯಲ್ ಎಲ್ಲ ಓಕೆ, ಆದರೆ ಎಂಥದ ಈ ಸಲ Meeshoದಿಂದ ನನಗೆ ಎಲ್ಲ ಫ್ರಾಡ್ ಆದಂಗೆ ಆಯಿತು. ಮೊನ್ನೆ ಸಹ ಅಷ್ಟೇ, ನಾನು ಯಾವುದೋ ಕಲರ್ ಆರ್ಡ್ರ್ ಮಾಡಿದ್ದೆ, ಅವ್ರು ಯಾವುದೋ ಕಲರ್ನ ಕಳಿಸಿಕೊಟ್ಟಿರೋ. ಇವತ್ತು ಪ್ರಾಡಕ್ಟೇ ಬೇರೆ. ಇದು ಇನ್ನೊಂದು ಆರ್ಡರ್, ಇದು ಸಹ ಎಂತ ಇತ್ತಂತೇಳಿ ಹೇಳಿ ಕಂಡು ಹೇಳ್ತೇನೆ ನಾನು. ಇದು ಇನ್ನೊಂದು ನಮೂನೆ.
ಆದರೂ ಓಕೆ, ಚೆನ್ನಾಗೇ ಇದೆ. ಆದರೆ ನಾನು ಏನು ಆರ್ಡರ್ ಮಾಡಿದ್ದೆ ಆ ಮೆಟೀರಿಯಲಲ್ಲಿ ಬಂದಿಲ್ಲ, ಆದರೂ ಅಡ್ಡಿಲ್ಲ, ಚೆನ್ನಾಗಿದೆ ಇದು. ಓಕೆ, ನಾನು ಮತ್ತೆ ಯಾವತ್ತಾದರೂ ಹಾಕಿ, ನಾನು ಇವಾಗ ಬೇರೆ ಕಡೆ ಹೊರಟಿದ್ದೆ, ನೋಡುವ ಏನಾಗುತ್ತೆ. ಚೆನ್ನಾಗಿದೆ, ಇದು ಅಡ್ಡಿಲ್ಲ ನೋಡುವ. ತಗೊಂಡಿರೋ ಪ್ರಾಡಕ್ಟ್ಸ್ ಎಲ್ಲ ಒಂದು ಸಲ ನಾನು ಹಾಕಿ ಸಹ ತೋರಿಸ್ದೆ ಹೆಂಗಾಗುತ್ತಂತ ಹೇಳಿ. ಒಂದು ಪ್ರಾಡಕ್ಟ್ ಮಾತ್ರ ನಾನು ಹಾಕಿ ತೋರಿಸೋದಿಲ್ಲ, ಅದು ನಾನು ರಿಟರ್ನಿಗೆ ಹಾಕಿ ಆಗಿದೆ, ಅದು ನಂಗೆ ಇಷ್ಟ ಇಲ್ಲ. ಮತ್ತು ಇದರಲ್ಲಿ ಸಹ ಅಷ್ಟೇ, ಒಂದು ಎಕ್ಸ್ಚೇಂಜಿಗೆ ಹಾಕ್ತೇನೆ. ಎಂತಕ್ಕಂತ ಹೇಳಿದರೆ ಅದು ನಾನು ಆರ್ಡರ್ ಮಾಡಿರೋ ಪ್ರಾಡಕ್ಟೇ ಅಲ್ಲ, ಫ್ರಾಡ್ ಆಗಿದೆ ನನಗೆ. ಇದು ನಾನು ಆರ್ಡರ್ ಮಾಡಿರುವಂಥದ್ದೇ ಪ್ರಾಡಕ್ಟ್ ಬಂದಿದೆ, ಆದರೂ ಕ್ವಾಲಿಟಿ ಹೆಂಗಿದೆಯೋ ಗೊತ್ತಿಲ್ಲ. Not bad ಆಗುತ್ತೆ, ಅಡ್ಡಿಲ್ಲ. ಆದರೆ ಇಲ್ಲೆಲ್ಲ ಕಿಸೆ ಸಹ ಇದೆ, ಕಿಸೆ ಇಲ್ವಾ ಅಂತ ಅಂದ್ಕೊಂಡೆ, ಕಿಸೆ ಇದೆ. ಬಟ್ ಇದಕ್ಕೆ ಇಲ್ಲಿ ಲೇಸ್ ಇತ್ತಲ್ಲ, ಅದಿಲ್ಲ. ಫೋಟೋದಲ್ಲಿ ಇತ್ತು ಆ್ಯಕ್ಚುಲಿ ಲೇಸ್. ನೋಡುವ ಇನ್ನೊಂದು ಹೆಂಗೆ ಬಂದಿದೆ ಅಂತ. ಹ್ಯೂಜ್ ಡಿಸಪಾಯಿಂಟ್ಮೆಂಟ್ ಈ ಸಲ. ಇದೊಂದು ಬಿಟ್ಟು ಮಿಕ್ಕಿದೆ ಎಲ್ಲದರಲ್ಲೂ. ನೋಡುವ. ಮೊನ್ನೆ ಸಹ ಅಷ್ಟೇ, ಒಂದು ಪ್ರಾಡಕ್ಟ್ ಸೈಜ್ ಸಹ ಸರಿ ಇರಲಿಲ್ಲ ನನಗೆ. ಮೊನ್ನೆ ಪರ್ಪಲ್ ಕಲರ್ದು ಅನ್ಬಾಕ್ಸ್ ಮಾಡಿದ್ದೆ ಅಲ್ಲ, ಅದು ಸಹ ಅಷ್ಟೇ ಆಗಿತ್ತು. ಸೈಜು ಸ್ಮಾಲಲ್ಲಿತ್ತು, ನಾನು ಮೀಡಿಯಮಲ್ಲಿ ಹೇಳಿದ್ದೆ, ಅದು ಸ್ಮಾಲಲ್ಲಿದೆ, ಚಿಕ್ಕ ಮಕ್ಕಳಿಗೆ ಆಗುವಂಥದ್ದು. ಬಟ್ ಅದು ಸ್ಟ್ರೆಚಬಲ್ ಆಗಿರೋದ್ರಿಂದ ಆಗುತ್ತೆ, ಹಾಕ್ಲಿಕ್ಕಿಂತ ಪ್ರಾಬ್ಲಮ್ ಇಲ್ಲ. ಬಟ್ ನಂಗೆ ಇಷ್ಟ ಆಗಲಿಲ್ಲ. ಈ ಪ್ರಾಡಕ್ಟು ನಂದಲ್ಲ, ಯಾರೋ ಬೇರೆ ಯಾರ್ದು. ಏನಾಗಿದೆ ಅಂತೇಳಿ ಹೇಳಿದರೆ, ಡೆಲಿವರಿ ಪರ್ಸನ್ನು ನಂಗೆ ಕೊಟ್ಟೋಗಿದ್ದಾರೆ, ನಾನು ನೋಡಿಕೊಂಡೇ ಇಲ್ಲ, ಹೆಸರು ನೋಡಿಕೊಂಡೇ ಇಲ್ಲ, ನಾನು OTP ಹೇಳದೆ ತಗೊಂಡೆ. ಇದು ನೋಡುವಾಗ ನಂದಲ್ಲ, ಇದು ಯಾರೋ ಮೇಘಾ ಶೆಟ್ಟಿ ಅಂತೆ. ಇವರು ಸಹ ಇಲ್ಲೆಲ್ಲ ಬರುತ್ತಿರಬೇಕು. ಇದು ನಂದಲ್ಲ ಪ್ರಾಡಕ್ಟು, ಮೇಘಾ ಶೆಟ್ಟಿ ಅವ್ರ ಪ್ರಾಡಕ್ಟು ನಾನು ರಿಸೀವ್ ಮಾಡ್ಕೊಂಡಿದ್ದೇನೆ. ಇದು ನನ್ನ ಪ್ರಾಡಕ್ಟ್ ಅಲ್ಲ. ಈಗ ಎಂತ ಮಾಡೋದು ನನಗೂ ಗೊತ್ತಿಲ್ಲ. ಡೆಲಿವರಿ ಪರ್ಸನಿಗೆ ಸಹ ಹೇಳಿದೆ, ಇದು ಪ್ರಾಡಕ್ಟ್ ಮೇಘಾ ಶೆಟ್ಟಿ ಅಂತ ಯಾರ್ದು, ನಂದಲ್ಲ ಅಂತ ಹೇಳಿ. ಅವರು ಬಂದು ರೀಕಲೆಕ್ಟ್ ಮಾಡ್ತೆ ಅಂತ ಹೇಳಿದ್ದಾರೆ, ಮತ್ತು ಇನ್ನೇನಾಗುತ್ತೋ ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಪ್ರಾಡಕ್ಟು ಯಾರ್ದಂತ ಅಂತ ಗೊತ್ತಾಯಿತು. ನಾನು ಫಸ್ಟ್ ನೋಡ್ಕೊಳ್ಬೇಕು. ನಾನು 3 ಪ್ರಾಡಕ್ಟ್ ಒಟ್ಟಿಗೆ ತೊಗೊಂಡ, ಅವರು ನೋಡಲಿಲ್ಲ, ನಾನು ನೋಡಲಿಲ್ಲ. ಅದರಲ್ಲಿ ಒಂದು ಪ್ರಾಡಕ್ಟ್ ಮಾತ್ರ ಮೇಘಾ ಶೆಟ್ಟಿ ಅವ್ರದ್ದು ಬಂದುಬಿಟ್ಟು ನನಗೆ. ಹಿಂಗೆಲ್ಲ ಆಯಿತು. ಲಾಸ್ಟ್ ಟೈಮ್ ಸಹ ಒಂದು ಹಾಗೆ ಆಗಿತ್ತು. ಆಮೇಲೆ ಅವ್ರನ್ನ ಹುಡುಕಿ ಅವರು ಕಾಂಟ್ಯಾಕ್ಟ್ ಮಾಡಿ ಅವರಿಂದ ಅದು ಎಂತಂದರೆ ಕ್ಯಾಶ್ ಆನ್ ಡೆಲಿವರಿ ಕೊಟ್ಟಿದ್ದೆ ನಾನು. ಪಾಪ ಅವರು ಯಾರ್ದೋ, ಅವ್ರ ಹೆಸರು ಸಹ ಅಕ್ಷತನೇ ಆಗಿತ್ತು, ನನ್ನ ಹೆಸರು ಸಹ ಅಕ್ಷತನೇ ಆಗಿತ್ತು. ಅಕ್ಷತಾ ಅವ್ರು ಬೇರೆ ಅಕ್ಷತ ಇದ್ರಲ್ಲ, ಅವ್ರ ಮನೇಲಿ ಇರಲಿಲ್ಲ. ಅವ್ರ ಅಮ್ಮ ಯಾರೋ ನನ್ನ ಮಗಳದ್ದೇನು ಅಂತ ಹೇಳಿ ನಂದು ಪ್ರಾಡಕ್ಟನ್ನು ಅವರು ದುಡ್ಡು ಕೊಟ್ಟು ಅವರು ಇಸ್ಕೊಂಡಿದ್ರಂತೆ. ಆಮೇಲೆ ಅದರಲ್ಲಿ ಫೋನ್ ನಂಬರ್ ಎಲ್ಲ ಇರುತ್ತಲ್ಲ, ಆಮೇಲೆ ಅದು ನೋಡಿ ಪಾಪ ಅವ್ರು ನಂಗೆ ಕಾಲ್ ಮಾಡಿ ನಿಮ್ಮದು ಪ್ರಾಡಕ್ಟ್ ನನ್ನ ಹತ್ರ ಇದೆ ಹಂಗೆ ಹಿಂಗೆಲ್ಲ ಹೇಳಿ, ಮತ್ತು ನಾನು ಅವರಿಗೆ ದುಡ್ಡು ಕೊಟ್ಟು ನನ್ನ ಪ್ರಾಡಕ್ಟನ್ನು ನಾನು ತೊಗೊಂಡು ಬಂದೆ. ಅವ್ರ ಅಮ್ಮ ಪಾಪ ಗೊತ್ತಿಲ್ಲದೆ ತೊಗೊಂಡಿದ್ರು. ಮತ್ತು ಇನ್ನೆಂತ ಮಾಡಲಿಕ್ಕಿತ್ತು? ಮತ್ತು ಕೆಲವರು ಒಳ್ಳೆ ಇರ್ತರು ಡೆಲಿವರಿ ಮಾಡುವವರು, ಇನ್ನು ಕೆಲವರು ಯಾರಿಗತ್ತ ಅವ್ರಿಗೆ ಕೊಟ್ಟು ಬಿಟ್ಟು ಹೋಗ್ತಾ ಇರ್ತಾರೆ. ಅವರಿಗೆ ಅಕ್ಷತ ಅಂತ ಹೇಳಿ ಕೇಳಿದ್ದಾರೆ, ಎಂತ ಕೇಳಿಲ್ಲ. ಅದು ಅಲ್ಲದೆ ನಮ್ಮದು ಬೇರೆ ಊರು, ಅವ್ರದ್ದು ಬೇರೆ ಊರು, ಎಲ್ಲೋ ಸುಮ್ಮನೆ ಡೆಲಿವರಿ ಮಾಡಿದ್ರಾಯ್ತು, ದುಡ್ಡು ತೊಗೊಂಡು ಹೋದ್ರಾಯ್ತು ಅಂತ ಹೇಳಿ ಸೀದಾ ಕೊಟ್ಟು ಹೋಗಿದ್ದಾರೆ ಪಾಪ. ಮತ್ತೆ ಅವ್ರು ಕಾಲ್ ಮಾಡಿ ಎಲ್ಲ ನನ್ನ ಹತ್ರ ವಿಚಾರಿಸ್ಕೊಂಡು ಆಮೇಲೆ ನಂದು ಪ್ರಾಡಕ್ಟನ್ನು ನಾನು ಅಲ್ಲಿ ಹೋಗಿ ಅಲ್ಲಿಂದ ನಾನು ನಮ್ಮನೆಗೆ ಅವರಿಗೆ ಪೇಮೆಂಟ್ ಮಾಡಿ ನಾನು ನಮ್ಮ ಮನೆಗೆ ತಗೊಂಡು ಬಂದೆ. ನಾನು ಬಿಟ್ಟು ಬಿಡ್ಬೋದಿತ್ತು, ಆದರೂ ಸಹ ನಾನು ನನ್ನ ಬರ್ತಡೇಗೆ ಅಂತ ಹೇಳಿ ಆರ್ಡರ್ ಮಾಡಿದ್ದದ್ದು. ಹಾಗೆಲ್ಲ ಆಗಿದೆ. ಸ್ವಲ್ಪ ನೋಡಿಕೊಂಡು ಎಲ್ಲ ನೋಡಿಕೊಂಡೇ ತೊಗೊಂಡ್ರು ಸಹ ಹೀಗೆ ಆಗುತ್ತೋ. ಎಲ್ಲ ನೋಡ್ಕೊಂಡೆ ತಗೊಂಡಿದ್ರೆ ಇನ್ನು ಹೆಂಗಾಗತ್ತಾ? ಇದು ಅವ್ರು ಕೊಟ್ಟರು, ನಾನು ಇಸ್ಕೊಂಡು ನಂದು ಅಂದರೆ ನಂದು ಪ್ರಾಡಕ್ಟ್ ಸಹ ಹೀಗೇನೆ ಬರಬೇಕಿತ್ತು. ಆದರೆ ನಾನು ಈ ಚೌಕರ್ ಆಗಿರಲಿಲ್ಲ. ನಂದು ಚೌಕರ್ ಇದು ಗೋಲ್ಡ್ ಮೆಟೀರಿಯಲ್ ಬರುತ್ತಲ್ಲ, ಆ ಥರದ್ದು ಪೀಸ್ ಇತ್ತು. ಇದು ಗೋಲ್ಡ್ ಮೆಟೀರಿಯಲ್ದಲ್ಲ, ಇದು ಎಂಥದ್ದು ಸ್ಟೋನ್ ಸ್ಟೋನ್ ಇತ್ತು. ಈ ಥರದ್ದು ನಾನು ಆರ್ಡರ್ ಮಾಡಿಲ್ಲ. ಇದು ಯಾರೋ ಮೇಘಾ ಶೆಟ್ಟಿ ಅವರದ್ದು ಪ್ರಾಡಕ್ಟು. ಇದನ್ನು ವಾಪಸ್ಸು ನಾನು ಈಗ ಕಾಲ್ ಮಾಡಿ ಹೇಳಿದ್ದೇನೆ, ಅವ್ರು ಬರ್ತೆ ಹೇಳಿದ್ದಾರೆ, ವಾಪಸ್ ತಗೊಂಡು ಹೋಗ್ಬೋದು ಅವರು. ನಂದು ಕೊಟ್ಟರೆ ಆಯಿತು, ನಂದು ಕೊಟ್ಟರೆ ಇದು ಕೊಡೋದೇ ಇಲ್ಲ ನಾನು.